ರಚಿತಾ ರಾಮ್ ಅವರು ಇಂಡಸ್ಟ್ರಿಗೆ ಸಾಕಷ್ಟು ಕೊಡುಗೆಗಳನ್ನು ಕೊಟ್ಟಿದ್ದಾರೆ. ಸಿನಿಮಾ, ಹಲವಾರು ವಿಭಿನ್ನ ಸಿನಿಮಾಗಳನ್ನು ಕೊಟ್ಟಿದ್ದಾರೆ. ಆ, ಸ್- ದೊಡ್ಡ ಮಟ್ಟದ ಫ್ಯಾನ್ ಬೇಸ್ ಇರುವಂಥ ನಟಿ ಕೂಡ ಹೌದು. ನೀವು ಅವರ ಕೆಲಸವನ್ನು ಗುರುತಿಸಿ ಲೇಡಿ ಸೂಪರ್ ಸ್ಟಾರ್ ಅನ್ನೋ, ಸ್ಯಾಂಡಲ್ವುಡ್ನ ಲೇಡಿ ಸೂಪರ್ ಸ್ಟಾರ್ ಅನ್ನೋ ಪಟ್ಟವನ್ನು ಕೊಟ್ಟಿದ್ದೀರಾ, ಬಿರುದನ್ನು ಕೊಟ್ಟಿದ್ದೀರಾ. ಆ ಖುಷಿಯನ್ನು ಯಾವ ರೀತಿ ಹಂಚ್ಕೊಳ್ತೀರಾ? ಆ್ಯಂಡ್ ಈ ಪಟ್ಟ ಆ, ಅವರಿಗೆ ಸಿಕ್ಕಂಥ ಸಂದರ್ಭದಲ್ಲಿ ಅವರ ರಿಯಾಕ್ಷನ್ ಹೇಗಿತ್ತು? ನಿಮ್ಮ ಜೊ ನಿಮ್ಮ ಜೊತೆ ಏನಾರು ಹೇಳ್ಕೊಂಡ್ರಾ ಅಂತ ಹೇಳಿ.
ಇದು ಆ ಕೆಲಸ ಗುರುತಿಸಿ ಅನ್ನೋಕ್ಕಿಂತ ಅಷ್ಟು ದೊಡ್ಡ ವ್ಯಕ್ತಿ ನಾನಲ್ಲ, ಅವ್ರ ಕೆಲಸ ಇಡೀ ಚಿತ್ರರಂಗನೇ ಗುರುತಿಸಿದೆ.
ಹೌದೌದು.
ಓಕೆನಾ? ಇವತ್ತಿಗೂ ನಂಬರ್ ಒನ್ ಹೀರೋಯಿನ್ ರಚಿತಾ ರಾಮ್ ಅವರು. ಇವತ್ತಿಗೂ ಬುಲ್ಬುಲ್ ತಾವಿಂದ ಹಿಡಿದು ಇಲ್ಲಿಗೆ ತನಕನೂ ಒಂದು ಡಿಕೇಡ್ ಅಂದರೆ ಹತ್ತು ವರ್ಷಗಳ ಕಾಲ ಒಬ್ಬ ನಟಿ ಸಕ್ಸಸ್ಫುಲ್ ನಟಿಯಾಗಿ ಕ್ಯಾರಿ ಮಾಡೋದು ಕಷ್ಟ ಇದೆ. ಒಂದು ಎರಡು ವರ್ಷಕ್ಕೆ ಓಡೋಗ್ತಾರೆ, ಆಗಲ್ಲಪ್ಪ ಇಂಡಸ್ಟ್ರಿ ಸಾಕು, ಅವಕಾಶಗಳಿಲ್ಲ ಅಂತ ಒಂದು ಪೇಷನ್ಸ್ ಕಳ್ಕೊಂಡು ಓಡೋಗುವಂಥದ್ರಲ್ಲಿ ಎಲ್ಲ ನಟರ ಜೊತೆನೂ ಆ್ಯಕ್ಟ್ ಮಾಡಿದಂಥ ಒಬ್ಬ ನಟಿ. ನಾನು ಹೇಳಿ ಸೀನಿಯರ್ ಆ್ಯಕ್ಟರ್ ಅಂತಲೇ ಹೇಳ್ತೀನಿ, ಸಕ್ಸಸ್ಫುಲ್ ಸೀನಿಯರ್ ಆ್ಯಕ್ಟರ್. ಓಕೆನಾ? ಇವತ್ತೇ ಮೇಡಮ್ ಬೇಗ ಮದುವೆ ಆಗಿಬಿಡಿ ಅಂತ ನಾನೇ ಹೇಳ್ತೀನಿ. ಯಾಕೆಂತೇಳಿದರೆ ಮೇಡಮ್ ಇಲ್ಲ, ಕೆಲವರು ಆ ಥರ ಪಕ್ಕದ ಮನೆ ಹುಡುಗಿ ಥರ ಕಾಣಿಸುವಂಥ ಎಲ್ಲ ಪಾತ್ರಗಳಿಗೂ ನೀವು ಸ್ಯಾರಿ ಹಾಕ್ತೀರಿ, ಇವತ್ತು ಫೋಟೋ ಶೂಟ್ ಇದೆ, ಆ ಟ್ರಯಲ್ ನೋಡ್ಬೇಕಾದ್ರೆ ಸ್ಯಾರಿ ಹಾಕ್ತೀರಾ ಅದೊಂದು ಮುದ್ದು ಗೊಂಬೆ ಥರ ಕಾಣ್ತಾರೆ, ಇನ್ನೇನು ಸಲ್ವಾರ್ ಹಾಕೊಂಡು ಒಂದು ಥರ ಇನ್ನೊಂದು ಮುದ್ದು ಗೊಂಬೆ ಥರ ಕಾಣ್ತಾರೆ ಅವರು. ಆ ಥರ ಸಿಗಲ್ಲ. ಆಮೇಲೆ ತುಂಬ ಟೆಕ್ನಿಷಿಯನ್ ಫೇವರ್ ಅವರು. ಓಕೆನಾ? ಮಹೇಶ್ ಓಕೆ, ಏನು ಮಾಡಬೇಕಾ, ಈ ಥರ ಸಿಲ್ವರ್ ಬೇಕಾ, ಈ ಥರ ಬೇಕಾ, ಆಪ್ ಆಪ್ಷನ್ ಕೊಡುವಂಥದ್ದು ಮತ್ತು ಇನ್ವಾಲ್ವ್ಮೆಂಟ್ ಆಗುವಂಥದ್ದು. ಅದಕ್ಕೆ ಹೇಳ್ತೀನಿ, ನನ್ನಂಥ ಸಾಕಷ್ಟು ಜನ ನಿರ್ದೇಶಕರು ನಿಮ್ಮ ಜೊತೆ ಕೆಲಸ ಮಾಡಬೇಕು ಅಂತಾರೆ, ಇನ್ನೂ ಬ್ಯಾಲೆನ್ಸ್ ಇದೆ. ಆದ್ದರಿಂದ ಸೊ ಮದುವೆ ಅನ್ನೋದು ಕಾಲ ತಕ್ಕನಾಗ ಆದರೂ ಸುಧಾ ದಯವಿಟ್ಟು ನೀವು ಕಂಟಿನ್ಯೂ ಮಾಡಿ ಅಂತ ಹೇಳ್ತೀವಿ. ಸೊ ನಾನು ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಅದು ಸಲ್ಲಬೇಕಾದಂಥ ಅವ್ರಿಗೆ ಗೌರವ. ಅದು ಇಂಡಸ್ಟ್ರಿಯವರು ಯಾರೋ ಒಬ್ಬರು ಗುರುತಿಸಿ ಕೊಡಬೇಕಾಯ್ತದೆ ಎಷ್ಟೊತ್ತರಲ್ಲೇ ಅವ್ರಿಗೆ. ಯಾಕಂದರೆ ನಯನತಾರವರು ಕ ತೆಲುಗು ಚಿತ್ರರಂಗದ ಅವರು ಗುರುತಿಸಿ ಅಲ್ಲಿ ಅಭಿಮಾನಿಗಳು ಮತ್ತು ಇಂಡಸ್ಟ್ರೀಸ್ ಯಾರೋ ಲೇಡಿ ಸೂಪರ್ ಸ್ಟಾರ್ ಅಂತ ಕೊಟ್ಟರು. ಹತ್ತು ವರ್ಷ ಕಂಪ್ಲೀಟ್ ಮಾಡಿದ್ದಕ್ಕೆ ಸಕ್ಸಸ್ಫುಲ್ಲಾಗಿ. ಇಲ್ಲಿಗೆ ಯಾರಿದ್ದಾರೆ ರೀಸೆಂಟಾಗಿ ಯಾರಿದ್ದಾರೆ ಹತ್ತು ವರ್ಷ? ಓಕೆನಾ? ಯಾರೂ ಮಾಡಿಲ್ಲ. ಆವಾಗ ನಾನು ಯೋಚನೆ ಬಂದು ನನ್ನ ತಂಡ ನಾವೆಲ್ಲ ಕೂತ್ಕೊಂಡಾಗ, ಇಲ್ಲ ಡಿಂಪಲ್ ಕ್ವೀನ್ ಅಂತೆಲ್ಲ ಮಾಡ್ತಾಯಿದ್ದಾರೆ, ಓಕೆನಾ, ಲೇಡಿ ಸೂಪರ್ ಸ್ಟಾರ್ ಅಂತ ಕೊಡೋಣ, ಸ್ಯಾಂಡಲ್ವುಡ್ ಲೇಡಿ ಸೂಪರ್ ಸ್ಟಾರ್. ಯಾಕೆ ಸ್ಯಾಂಡಲ್ವುಡ್ ಸೇರಿಸು ಅಂದ್ರೆ ಲೇಡಿ ಸೂಪರ್ ಸ್ಟಾರ್ ಬೇರೆ ಕಡೆ ಅವರು ಮಾಡ್ಕೊಂಡಿದ್ದಾರೆ. ಸೊ ನಮ್ಮ ಸ್ಯಾಂಡಲ್ವುಡ್ಗೆ ಲೇಡಿ ಸೂಪರ್ ಸ್ಟಾರ್ ಅಂತ ಕೊಟ್ಟು, ಸೊ ಮಹಾರಾಷ್ಟ್ರ ಮೇಡಮ್ಮೇ ನಾನು ಹೇಳ್ತೀನಿ, ಅವರು ಒಂದು ಡಿಕೇಡ್ ಲೇಡಿ ಸೂಪರ್ ಸ್ಟಾರೇ ಆವಾಗ ಅಲ್ವಾ. ಸೊ ಅದ ನಂತರ ಸಾಕಷ್ಟು ಜನ ಬಂದರು, ರಮ್ಯಾ ಮೇಡಮ್ ಬಂದರು, ರಕ್ಷಿತಾ ಮೇಡಮ್ ಬಂದರು, ಆ್ಯಂಡ್ ರಾಧಿಕಾ ಪಂಡಿತ್ ಮೇಡಮ್ ಬಂದರು. ತದನಂತರ ಈಗ ಸಕ್ಸಸ್ಫುಲ್ಲಾಗಿ ಹತ್ತು ವರ್ಷಗಳ ಅವರ ನಂತರಗಳು ನಂಬರ್ ಒಂದು ಸ್ಥಾನದಲ್ಲಿ ಕಂಪ್ಲೀಟ್ ಮಾಡ್ತಾರುವಂಥದ್ದು ರಚಿತಾ ಮೇಡಮ್ಗೆ ನಮ್ಮ ತಂಡ ಸೇರಿ ಸ್ಯಾಂಡಲ್ವುಡ್ ಲೇಡೀಸ್ ಸೂಪರ್ ಸ್ಟಾರ್ ಅಂತ ಕೊಡ್ತೀವಿ ಅಂತ ಪ್ರಸ್ತಾಪ ಇಟ್ಟಾಗ ಅವ್ರು ಎದುರುಗಡೆ, ಬೇಡ ಮಹೇಶ್ ಇದೆಲ್ಲ ನಾನು ಡಿಂಪಲ್ ಕ್ವೀನಾಗಿರ್ತೀನಿ ಅಭಿಮಾನಿಗಳಿಗೆ, ಎಲ್ಲೋ ಫ್ಯಾನ್ಸ್ ಬಂದಾಗ ಡಿಂಪಲ್ ಕ್ವೀನ್ ಅಂತ ಕರೀತಾರೆ ಅಂದರು. ಮೇಡಮ್ ಇರಲಿ, ಆದರೆ ನಿಮಗೊಂದು ಬದಲಾವಣೆ ಸಣ್ಣ ಡಿಂಪಲ್ ಕ್ವೀನ್ ಜೊತೆ ಅಭಿಮಾನಿಗಳು ಕರೀತಾರೆ, ಇದೊಂದು ತಗೊಳ್ಳಿ ಅಂದಾಗ ಅವರು ಒಪ್ಕೊಂಡ್ರು, ಓಕೆನಾ ಮಾಡಿ ಅಂತ. ಬಟ್ ನಿನ್ನೆ ಅವರು ಆ ಶಾರ್ಟ್ ನೋಡಿ ತುಂಬ ಖುಷಿಪಟ್ಟರು.
ಅವ್ರು ನಡ್ಕೊಂಡು ಹೋಗ್ತಾ ಇರ್ತಾರೆ, ಆ ಸ್ಯಾರಿ ಹಿಂಗೆ ಆ ಲೇಡಿ ಸೂಪರ್ ಸ್ಟಾರ್ ಅನ್ನೋದ್ರ ಮೇಲೆ ಹಿಂಗೆ ತಾಕ್ಕೊಂಡು ಹೋಗ್ತಾ ಇರುತ್ತೆ. ಅದು ನೋಡಿ ತುಂಬ ಚೆನ್ನಾಗಿದೆ ಶಾರ್ಟ್ಸು, ಅದು ತುಂಬ ಚೆನ್ನಾಗಿ ಕಾಣ್ತಾ ಇದೆ ಅಂದರು. ಇದೇ ಖುಷಿ ಮೇಡಮ್, ಇದೊಂದು ಬದಲಾವಣೆ ಹತ್ತು ವರ್ಷಕ್ಕೆ, ಈ ಸಕ್ಸಸ್ ಹಿಂಗೆ ಕಂಟಿನ್ಯೂ ಆಗಲಿ ನಿಮಗೆ ಅನ್ನೋದು. ನಾ ಅಂದರೆ ತುಂಬ ಬ್ಯುಸಿ ಇದ್ದಂಥ ಟೈಮಲ್ಲಿ ಅಯೋಗ್ಯಕ್ಕೆ ಡೇಟ್ ಕೊಟ್ಟಂಥವ್ರು ಅವರು, ಓಕೆನಾ. ಅವ್ರಿಗೇನು ಅವಶ್ಯಕತೆ ಇರಲಿಲ್ಲ. ಕತೆ ಕೇಳಿ ನಾನು ಅವತ್ತು ರೆಕಮೆಂಡೇಷನ್ ಕೊಡೋಷ್ಟು ದೊಡ್ಡನಾಗಿರಲಿಲ್ಲ. ಅವರು ಕೊಟ್ಟಂಥ ರೆಕಮೆಂಡೇಷನ್ನ, ಇಲ್ಲ ಮಹೇಶ್ ನಿಮಗೋಸ್ಕರ ಒಪ್ಕೋತಾ ಇದ್ದೀನಿ, ನಿಮ್ಮ ಸ್ಕ್ರಿಪ್ಟು ಚೆನ್ನಾಗಿದೆ, ಮಂಡ್ಯ ಭಾಷೆ ಮಾಡಬೇಕು ಅಂದ್ಕೊಂಡಿದ್ದೆ ನಾನು ಅಂತ ಡೇಟ್ ಕೊಟ್ಟಂಥ ನಟಿ ಯಾವತ್ತು. ನಾವು ಇನ್ನು ಯಾವ ರೀತಿಯೂ ಋಣ ತೀರ್ಸೋಕ್ಕಾಗಲ್ಲ ಅದನ್ನು. ಇದೇನು ಇನ್ನೂ ಋಣ ತೀರ್ಸಿವಿ ಅಂತೇನಿಲ್ಲ, ನಮ್ಮ ಕಡೆಯಿಂದ ಏನೋ ಒಂದು ಮಾಡಬೇಕಿತ್ತು. ಈಗ ನಮಗೊಂದು ಆತ್ಮ ಆತ್ಮತೃಪ್ತಿ ಇದೆ. ಇದನ್ನು ಅವರ ಈ ರೀತಿ ತೋರಿಸೋದು, ಸಿನಿಮಾದಲ್ಲಿ ಆಗ್ಬೋದು, ಇಲ್ಲೇ ಆಗ್ಬೋದು, ಲೇಡಿ ಸೂಪರ್ ಸ್ಟಾರ್ ಅನ್ನೋ ಪದ ಬಹಳ ಒಂದು ಅವ್ರಿಗೆ ತುಂಬ ಹೊಂದಾಣಿಕೆ ಆಗುತ್ತೆ. ಮತ್ತು ಅವ್ರಿಗೆ ಸಲ್ಲಬೇಕಾದಂಥ ಗೌರವ ನಮ್ಮ ತಂಡ ಕೊಟ್ಟಿದೆ ಅನ್ನೋದು ಅಂತೀನಿ. ಅವ್ರು ಖುಷಿಯಾಗಿದ್ದಾರೆ, ನಮ್ಗೆ ಅದೇ ಖುಷಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.